ನಮಸ್ಕಾರ. ಇವತ್ತು ಹೇಳುವಂಥ ಸಿನಿಮಾ ಸಾಕ್ಷಾತ್ಕಾರ, ಮಲ್ಲಮ್ಮನ ಪವಾಡ, ಕರುಳಿನ ಕರೆ, ಈ ಮೂರು ಸಿನಿಮಾಗಳ ಬಗ್ಗೆ ಹೇಳಬೇಕು. ವಿಶೇಷವಾಗಿ ಇದ್ರ ಬಗ್ಗೆ ಹೇಳಲಿಕ್ಕೆ ಕಾರಣ ಏನಂತಂದರೆ, ಸಾಕ್ಷಾತ್ಕಾರ ತುಂಬ ವಿಶೇಷವಾದ ಸಿನಿಮಾ, ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾ, ಜಮುನಾ ಅವರ ಸಿನಿಮಾ. ಇಲ್ಲಿ ಪ್ರೀತಿಯ ಒಂದು ಉತ್ತುಂಗ, ಪ್ರೀತಿಯ ಒಂದು ವಿಶೇಷವಾದ ಸೆಳೆತವನ್ನು ತುಂಬ ಅದ್ಭುತವಾಗಿ ತೋರಿಸಿರುವಂಥದ್ದು ನಿರ್ದೇಶಕರು ಪುಟ್ಟಣ್ಣ ಕಣಗಾಲ್ ಅವರು. ಪುಟ್ಟಣ್ಣ ಕಣಗಾಲ್ ಅವರು ಈ ಸಿನಿಮಾ ಆದಮೇಲೆ ರಾಜ್ಕುಮಾರ್ ಅವರ ಜೊತೆಗೆ ಸಿನಿಮಾನೇ ಮಾಡಲಿಲ್ಲ ಅನ್ನುವಂಥ ಒಂದು ಮಾತು ಇದ್ದೇ ಇದೆ. ಆದರೆ ಸತ್ಯ ಅದಲ್ಲ. ಮಲ್ಲಮ್ಮನ ಪವಾಡ, ಕರುಳಿನ ಕರೆ ಈ ಸಿನಿಮಾಗಳನ್ನು ಕೂಡ ಅವರು ಮಾಡಿದರು. ಇದಾದಮೇಲೆ ಸ್ವಲ್ಪ ಗ್ಯಾಪ್ ತೊಗೊಂಡ್ರಾಯ್ತು ಅಂಥೇಳಿ ಪುಟ್ಟಣ್ಣ ಕಣಗಾಲ್ ಅಂದ್ಕೊಂಡ್ರು ಅನಿಸುತ್ತೆ. ಸೊ ಅದಾದಮೇಲೆ ಆ ಗ್ಯಾಪ್ ತುಂಬ ಗ್ಯಾಪ್ ಆಗಿ ಕೊನೆಗೆ ಸಿನಿಮಾಗಳು ಬರಲಿಲ್ಲ ಜೊತೆಗೆ ಅನ್ನುವಂಥದ್ದು ಮಾತಿದೆ. ಆದರೆ ಇನ್ನೊಂದು ಸತ್ಯ ಏನಪ್ಪ ಅಂತಂದರೆ, ಸಿನಿಮಾಗಳು ಸೋತು ಹೋದವು ಅನ್ನುವಂಥ ಒಂದಷ್ಟು ಸತ್ಯಗಳು ಕೂಡ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಒಟ್ಟಿಗೆ ಸಿನಿಮಾ ಮಾಡಲಿಲ್ಲ ಅನ್ನುವಂಥದ್ದು ಒಂದು ಪ್ರಾಕ್ಟಿಕಲ್ ಥಾಟ್. ಆದರೆ ಇನ್ನೊಂದು ಒಂದು ಸಣ್ಣ ಗ್ಯಾಪ್ ತೊಗೊಂಡ್ರು ಆ ಗ್ಯಾಪ್ ತುಂಬ ಗ್ಯಾಪ್ ಆಯಿತು ಅನ್ನುವಂಥ ಮತ್ತೊಂದು ಸತ್ಯ. ಸೊ ಇದು ಸಿನಿಮಾ ರಂಗದಲ್ಲಿ ಇರುವಂಥ ಒಂದಷ್ಟು ಸತ್ಯಗಳಲ್ಲಿ ಒಂದನ್ನು ಅಥವಾ ಒಂದಷ್ಟನ್ನು ಇಲ್ಲಿ ಹೇಳುವಂಥ ಪ್ರಯತ್ನ ಮಾಡಿರುವಂಥದ್ದು. ಈ ಥರದ ವಿಚಾರಗಳು ಸಾಕಷ್ಟು ಇರುತ್ತೆ, ಒಂದೊಂದಾಗಿ ಆಗಾಗ ಹೇಳ್ತಾ ಇರ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಒಲವೇ ಜೀವನ ಸಾಕ್ಷಾತ್ಕಾರ ಅನ್ನುವಂಥ ಹಾಡು ಸಾಕ್ಷಾತ್ಕಾರ ಚಿತ್ರದ ತುಂಬ ವಿಶೇಷವಾದ ಸೆಳೆತವನ್ನು ಈಗಲೂ ಮೂಡಿಸುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.